ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶೋಭಾ ಪ್ರಭಾಕರ್. ನೀವು ನನ್ನ ಹೀಗೆ ಸತತವಾಗಿ ಪ್ರೋತ್ಸಾಹಿಸ್ತೀರಿ, ನಾನು ನಿಮಗೆ ಒಳ್ಳೆ ಒಳ್ಳೆ ಮಾಹಿತಿಯನ್ನು ಈ ಚಾನೆಲ್ನಲ್ಲಿ ವಿಡಿಯೋಗಳ ಮೂಲಕ ನೀಡುವ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಮೋದಿ ವಿಶ್ವಕರ್ಮ ಯೋಜನೆಯ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಶ್ವಕರ್ಮ ಯೋಜನೆಗೆ ಹೇಗೆ ಅಪ್ಲೈ ಮಾಡಬೇಕು, ಯಾರೆಲ್ಲ ಎಲಿಜಿಬಲ್, ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಈ ಎಲ್ಲ ಡೌಟ್ಸ್ ನಿಮಗೆ ಇದ್ದೇ ಇರುತ್ತೆ. ಆ ಡೌಟ್ಸ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಶ್ವಕರ್ಮ ಯೋಜನೆಗೆ ಅಪ್ಲೈ ಮಾಡಬೇಕು ಅಂತಿದ್ದಾರೋ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ವ್ಯಾಪಾರಗಳ ಅಭಿವೃದ್ಧಿಗಾಗಿಯೂ ಮತ್ತು ಅವರಲ್ಲಿರುವ ಸ್ಕಿಲ್ಸ್, ಕುಶಲತೆಯನ್ನು ಹೆಚ್ಚಿಸಿಕೊಳ್ಳಲು ಸರ್ಕಾರ ಈ ವಿಶ್ವಕರ್ಮ ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಈ ವಿಶ್ವಕರ್ಮ ಯೋಜನೆಯಲ್ಲಿ ಸರ್ಕಾರ 15,000 ರೂಪಾಯಿ ಕೊಡುತ್ತೆ. ಅದರ ಜೊತೆಗೆ ಅವರ ಕುಶಲತೆ, ಸ್ಕಿಲ್ಸ್ನ ಹೆಚ್ಚಿಸ್ಕೊಳ್ಳೋಕೆ ಟ್ರೈನಿಂಗ್ ಸಹ ಕೊಡುತ್ತೆ. ತುಂಬ ವರ್ತಕರಿಗೆ ಅವರ ವ್ಯಾಪಾರನ ಅಭಿವೃದ್ಧಿ ಪಡಿಸ್ಕೊಳ್ಳೋದಕ್ಕೆ ಈ ಲೋನ್ ಸಿಗೋದು ತುಂಬಾನೇ ಕಷ್ಟ. ಎಷ್ಟು ಬ್ಯಾಂಕ್ಗಳಿಗೆ ಹೋದ್ರೂ ಲೋನ್ ಸಿಗೋದೇ ಇಲ್ಲ. ಆದರೆ ಈ ಯೋಜನೆಯಡಿ ಸರ್ಕಾರ ಸಬ್ಸಿಡಿ ದರದಲ್ಲಿ, ಕಡಿಮೆ ಬಡ್ಡಿ ದರದಲ್ಲಿ 2 ಲಕ್ಷ ರೂಪಾಯಿ ಲೋನನ್ನು ವ್ಯಾಪಾರ ಅಭಿವೃದ್ಧಿಗಾಗಿ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ 15,000 ರೂಪಾಯಿ ಆದ ಟೂಲ್ ಕಿಟ್ನನ್ನು ಕೊಡ್ತಾರೆ ಮತ್ತು ತರಬೇತಿಯನ್ನು ಸಹ ಕೊಡ್ತಾ ಇದ್ದಾರೆ. ಕಲಾವಿದರು ಮತ್ತು ಕರಕುಶಲ ಕಲೆಗಳ ಉತ್ತೇಜನಕ್ಕಾಗಿ ಸರ್ಕಾರ ಈ ವಿಶ್ವಕರ್ಮ ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಕಮ್ಮಾರರು, ಚಾಪೆ ತಯಾರಿಕೆ ಮಾಡುವವರು, ನೇಯ್ಗೆ ಮಾಡುವವರು, ದೋಣಿ ತಯಾರಕರು, ಬೊಂಬೆ ಮತ್ತು ಆಟಿಕೆಗಳ ತಯಾರಕರು, ಮೀನುಗಾರರು, ಕಸಬರಿಕೆ, ಅಕ್ಕಸಾಲಿಗ, ಸುತ್ತಿಗೆ ಮತ್ತು ಉಪಕರಣ ತಯಾರಕರು, ನಾರು ನೇಯ್ಗೆಕಾರರು, ಚಪ್ಪಲಿ ತಯಾರಕರು, ಗಾರೆ ಕೆಲಸದವರು, ದರ್ಜಿಗಳು ಮತ್ತು ಹೂಮಾಲೆ ತಯಾರಕರು, ಈ ಎಲ್ಲರೂ ಈ ಯೋಜನೆಯಡಿ ಫಲವನ್ನು ಅನುಭವಿಸಬಹುದು. ಅವರು ಅವರ ಕುಶಲತೆಗೆ ತಕ್ಕಂತೆ ತರಬೇತಿಯನ್ನು ಪಡಿಬೋದು, 15,000 ಟೂಲ್ ಕಿಟ್ನ ಪಡಿಬೋದು ಮತ್ತು ಸಬ್ಸಿಡಿ ಬಡ್ಡಿ ದರದಲ್ಲಿ 2 ಲಕ್ಷ ರೂಪಾಯಿ ಲೋನನ್ನು ಪಡ್ಕೊಂಡು ಅವರ ವ್ಯಾಪಾರವನ್ನು ಅಭಿವೃದ್ಧಿಪಡಿಸಿಕೊಳ್ಬೋದು. ನಾನು ಹೇಳಿದ್ರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಸ್ನೇಹಿತರೆ, ಈ ಯೋಜನೆಯಡಿ ಅಪ್ಲೈ ಮಾಡಬೇಕು ಅಂದರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂದರೆ, ಮೊದಲಿಗೆ ನಿಮ್ಮ Aadhaar card, ration card, bank account details, bank passbook, passport size photo, ನಂತರ ನಿಮ್ಮ ಎಜುಕೇಷನ್ ಸರ್ಟಿಫಿಕೇಟ್. ಸ್ನೇಹಿತರೆ, ಈ ಎಲ್ಲ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇದ್ದರೆ ನೀವು ನಿಮ್ಮ ಹತ್ತಿರದ ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ ಸೆಂಟರ್ಗೆ ಭೇಟಿ ನೀಡಿ ನೀವು ಅಪ್ಲಿಕೇಶನ್ನ ಸಲ್ಲಿಸ್ಬೋದು. ಯಾರೆಲ್ಲ ಅವರ ಕೌಶಲ್ಯವನ್ನು, ಸ್ಕಿಲ್ಸ್ನ ಹೆಚ್ಚಿಸ್ಕೊಬೇಕು ಅಂತಿದ್ದೀರೋ ಅವರು ಈ ಯೋಜನೆಯಡಿ ತರಬೇತಿಯನ್ನು ಪಡ್ಕೊಬೋದು, 15,000 ಟೂಲ್ ಕಿಟ್ ಅನ್ನು ಪಡ್ಕೊಬೋದು ಮತ್ತು 15,000 ರೂಪಾಯಿನನ್ನು ಸಹ ಪಡ್ಕೊಬೋದು. ಅದರ ಜೊತೆಗೆ 2 ಲಕ್ಷ ರೂಪಾಯಿ ಸಬ್ಸಿಡಿ ಬಡ್ಡಿ ದರದಲ್ಲಿ ಸಾಲವನ್ನು ಪಡೆದು ಅವರ ವ್ಯಾಪಾರ ವ್ಯವಹಾರವನ್ನು ಅಭಿವೃದ್ಧಿಪಡಿಸ್ಕೊಳ್ಬೋದು.
ನಾನು ಹೇಳಿದ್ರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಡಾಕ್ಯುಮೆಂಟ್ಸಲ್ಲೂ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾರೆಲ್ಲ ವಿಶ್ವಕರ್ಮ ಯೋಜನೆ ಅಡಿ ಅಪ್ಲಿಕೇಶನ್ ಹಾಕಬೇಕು ಅಂತಿದ್ದೀರಾ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.